ಕನ್ನಡದಲ್ಲಿ ಭಗವದ್ಗೀತೆ ಅಂತಾನೆ ಅನ್ನಿಸ್ಕೊಂಡ್ರುಂತ mankutimmana kagga. ಸೊ ನಾವೆಲ್ಲರೂ ಕಾಯ್ತಾ ಇದ್ವಿ, ನಮ್ಮ ಹೆಮ್ಮೆಯ ಕವಿಗಳನ್ನ ಅವರ ಜೀವನದ ಕಥೆನ ಯಾರು ತೆರೆ ಮೇಲೆ ತಗೊಂಡ್ಬರ್ತಾರೆ ಅಂತ. ಇದ್ರಲ್ಲಿ ನಿಜವಾಗ್ಲೂ ನನ್ಗೆ ಏನ್ ಹೆಮ್ಮೆ ಅನ್ಸೋದು ಅಂದ್ರೆ, ನಮ್ಮ ಕನ್ನಡಿಗರೇ ಆದಂತಹ ಮೇಕಪ್ ಕುಮಾರ್ ಸರ್ ಅವರು ಪ್ರೊಡ್ಯೂಸ್ ಮಾಡಿ ನಿರ್ಮಾಣ ಮಾಡಿ ಅದನ್ನ ರಾಜ ರವಿಶಂಕರ್ ಅವರು, ನಾವೆಲ್ಲರೂ ಅವ್ರನ್ನ ರವಿ ಸರ್ ಅಂತಾನೆ ಕರಿತೀವಿ, ಅವ್ರು ಅನೇಕ ಈ ರೀತಿ ಚಿತ್ರಗಳನ್ನ ನಿರ್ದೇಶನ ಮಾಡಿದ್ರು. ಬಟ್ ಇವಾಗ ಅವ್ರು ಆಯ್ಕೆ ಮಾಡ್ಕೊಂಡಿರುವಂತ ಸಬ್ಜೆಕ್ಟ್ mankutimmana kagga ನಿಜವಾಗ್ಲೂ ನನಗೆ ಖುಷಿ ಕೊಡ್ತಿದೆ. ಅದರಲ್ಲೂ dvg ಅವರ ಮೊದಲು ಬಾಲ್ಯದ ಕಥೆನ ಫಸ್ಟ್ ತೆರೆ ಮೇಲೆ ತರ್ತಾ ಇದ್ದಾರೆ. ಅದಾದ್ಮೇಲೆ ನೆಕ್ಸ್ಟ್ ಸೀರೀಸ್ ಮಾಡ್ಬೇಕು ಅಂತ ನಾನೇ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮೆಲ್ಲರ ಹೆಮ್ಮೆಯ ಕವಿಗಳು dvg ಅವರು. ನಾವು ಭಗವದ್ಗೀತೆನ ಓದೋದು ತುಂಬಾ ಕಷ್ಟ, ಕಾಂಪ್ಲಿಕೇಟೆಡ್, ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಕಷ್ಟ ಅಂತ ಮನುಷ್ಯ ತಿಳ್ಕೊಂಡಾಗ ಅವ್ರು ನಮ್ಗೆ ಸುಲಭವಾಗಿ mankutimmana kagga ಹೇಳ್ಕೊಟ್ರು, ಜೀವನನ ಹೇಗ್ ನಡೆಸ್ಬೇಕು ಮನುಷ್ಯ ಅನ್ನೋದಕ್ಕೆ. ಸೊ ಅದನ್ನ ತೆರೆ ಮೇಲೆ ತರ್ತಿದ್ದಾರೆ. ಅಂತ ಒಳ್ಳೆ ಉತ್ತಮ ಆತ್ಮರ ನಾವು ಕಥೆನ ನೋಡ್ಬೇಕು ಅಂತಂದಾಗ ಮಂಕುತಿಮ್ಮನ ಕಗ್ಗದಲ್ಲಿ ಅವರ ಬಾಲ್ಯವನ್ನ ತೋರಿಸ್ತಾ ಇದ್ದಾರೆ. ನಾವೆಲ್ಲರೂ ಈ ಚಿತ್ರಕ್ಕೆ ಶುಭ ಹಾರೈಸೋಣ, ಮತ್ತೆ ನಾವೆಲ್ಲರೂ ತಪ್ಪದೆ ಹೋಗಿ ವೀಕ್ಷಿಸ್ಬೇಕು. ಅದಾದ್ಮೇಲೆ ರಿಲೀಸ್ ಆದಾಗ ಅದಕ್ಕೂ ಮುಂಚೆ ನಾವೆಲ್ಲರೂ ಕನ್ನಡಿಗರಾಗಿ ಹೆಮ್ಮೆ ಪಟ್ಕೋಬೇಕು, ಇಷ್ಟೊಳ್ಳೆ ಸಿನಿಮಾ ನಮ್ ಕನ್ನಡ ಚಿತ್ರರಂಗದಲ್ಲಿ ಬರ್ತಾ ಇದೆ. ಹೇಗೆ ಏನು ಅಂದ್ರೆ ನಮ್ಮೆಲ್ಲರ ಫೇವ್ರೆಟ್ ಆಕ್ಟರ್ Ramakrishna ಸರ್ ನಾವ್ ಎಷ್ಟೋ ವರ್ಷಗಳಿಂದ ನೋಡ್ಕೊಂಡ್ ಬಂದಿದೀವಿ. ಆದ್ರೆ ಮತ್ತೆ ಆ ಒಂದು ಕ್ಯಾರೆಕ್ಟರ್ಗೆ ಜೀವ ತುಂಬಿ, ನಾನು ಹೇಳ್ದೆ ಎಷ್ಟ್ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಸರ್, ಸೋದ್ರ ಮಾವ ಸೋದ್ರಳಿಯ ಅಂತ ಬಂದಾಗ dvg ಅವರು dvg ಅವರಾಗಿ ಬೆಳಿಬೇಕು ಅಂತಂದಾಗ ಅಲ್ಲಿ ಒಂದು ಅವರ ಹಿಂದೆ ಒಂದು ಗುರು ಪಾತ್ರದಲ್ಲಿ ನಿಂತಿರ್ತಕ್ಕಂಥ ಅವ್ರ ಸೋದ್ರ ಮಾವನ್ ಪಾತ್ರನ ಮಾಡಿರುವಂತವ್ರು Ramakrishna ಸರ್. ಸೊ ಅವ್ರು ಹೇಗೆ ತೆರೆ ಮೇಲೆ ಮಾಡ್ಕೊಂಡ್ ಬಂದಿದ್ದಾರೆ ಅನ್ನೋದು ನಮ್ಗೆಲ್ರಿಗೂ ಕುತೂಹಲ ಇದೆ. ಅದನ್ನ ಹೋಗಿ ನೋಡ್ಲೇಬೇಕು ನಾವೆಲ್ರೂ ಸಿನಿಮಾನ. ಆಮೇಲೆ ಬಾಲ್ಯ ಆದ್ಮೇಲೆ ಮತ್ತೆ ತಿರ್ಗಾ dvg ಅವರು dvg ಅವರಾಗಿ ಹೇಗ್ ಬೆಳೆದು ನನ್ನ ಕನ್ನಡ ನಾಡಿಗೆ ಎಷ್ಟೊಂದು ಕಾಣಿಕೆನ ಕೊಟ್ಟಿದ್ದಾರೆ, ನಮ್ಮೆಲ್ಲರ ಜೀವನನು ಪರಿವರ್ತನೆ ಆಗೋದಕ್ಕೆ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಈ ಕವಿಗಳೇ ಕಾರಣ. ಅವರೇ ಗುರು ಸಮಾನರಾಗಿ ನಿಂತು ನಮ್ಮೆಲ್ರಿಗೂ ಜೀವನದಲ್ಲಿ ಪಾಠ ಹೇಳ್ಕೊಟ್ಟಿದ್ದಾರೆ, ಎಸ್ಪೆಷಲಿ mankutimmana kagga. ಈಗ ತಾನೇ ಟ್ರೈಲರ್ ನೋಡ್ದೆ, ಕ್ವಾಲಿಟಿ ವೈಸ್ ಆಗಿರ್ಲಿ, ಮ್ಯೂಸಿಕ್ ಆಗಿರ್ಲಿ, ಮತ್ತೆ ಆಕ್ಟಿಂಗ್ ವೈಸ್ ಆಗಿರ್ಲಿ, ನಿರ್ದೇಶನ ಮುಖ್ಯವಾಗಿ ರವಿ ಸರ್ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ನಿರ್ಮಾಣ ಮಾಡೋದಕ್ಕೆ ನಿರ್ಮಾಪಕರು ಇಂಥ ಒಳ್ಳೆ ಸಿನಿಮಾಗೆ ಮುಂದೆ ಬರೋದು ತುಂಬಾ ಕಡಿಮೆ. ಯಾಕಂದ್ರೆ ಎಲ್ಲಾರು ಕಮರ್ಷಿಯಲ್ ಫಿಲ್ಮ್ ಮಾಡ್ತೀವಿ ಅಂತ ಅಂತಿರ್ಬೇಕಾದ್ರೆ ಕುಮಾರ್ ಸರ್ ಮುಂದೆ ಬಂದು ಇಂಥ ಒಳ್ಳೆ ಚಿತ್ರವನ್ನ ನನ್ನ ಕನ್ನಡ ಚಿತ್ರರಂಗಕ್ಕೆ ಕಾಣಿಕೆಯನ್ನ ಕೊಡ್ತಾ ಇದ್ದಾರೆ. ಅದು ನಮ್ಮೆಲ್ಲರ ಹೆಮ್ಮೆ. ಆಮೇಲೆ ಟ್ರೈಲರ್ ಅಷ್ಟು ಬ್ಯೂಟಿಫುಲ್ ಆಗಿ ಮೂಡ್ ಬಂದಿದೆ ಅಂದಾಗ ಸಿನಿಮಾನೇ ಯಾವ ರೀತಿ ಇರತ್ತೆ ಅನ್ನೋದು ನಮ್ಗೆಲ್ರಿಗೂ ಕುತೂಹಲ ಇದೆ.
ನಾವೆಲ್ಲರೂ ನಮ್ಮ ರಾಜ್ಯದ ಕವಿಗಳಿಗೆ ಗೌರವ ಸೂಚಿಸ್ಬೇಕು ಅಂದ್ರೆ ಈ ಫಿಲಮ್ನ ನೋಡ್ಲೇಬೇಕು. ನಾವೆಲ್ಲ ಕನ್ನಡಿಗರು ಕಮರ್ಷಿಯಲ್ ಫಿಲಮ್ನ OTT ಬರುತ್ತೆ ಅಂತ ಕಾಯ್ಕೊಂಡು ಕೂತ್ಕೊಳ್ತೀವಿ. ಆದ್ರೆ ಇಂಥ ಚಿತ್ರನ ನಾವು OTT ಬರುತ್ತೆ, ಟಿವಿಲ್ ಬರುತ್ತೆ ಅಂತ ಕಾಯ್ತಾ ಕೂತ್ಕೊಂಡ್ರೆ ನಾವೆಲ್ಲರೂ ನಿಜವಾಗ್ಲೂ ಮೂರ್ಖರಾಗ್ತೀವಿ. ಯಾಕೆಂದ್ರೆ ನಮ್ಮ ಕವಿಗಳಿಗೆ ನಾವು ಗೌರವ ಸೂಚಿಸದೆ ಇನ್ಯಾರು ಸೂಚಿಸ್ತಾರೆ? ನೀವೆಲ್ಲರೂ ಸಹ ಥಿಯೇಟರ್ಗೆ ಹೋಗಿ ಒಂದಿನ ಬಿಡುವು ಮಾಡ್ಕೊಂಡು ಥಿಯೇಟರ್ಗೆ ಹೋಗಿ ಇಂಥ ಚಿತ್ರಗಳನ್ನಾದ್ರೂ ನೋಡಿ ನೀವು ಗೌರವಿಸ್ಬೇಕು. ಅದು ನಾವು ಸಲ್ಲಿಸಿರುವಂತ ಗೌರವ. ಸಿನಿಮಾ ನೋಡಕ್ ಹೋಗ್ತೀವಿ ಅಂತಲ್ಲ, ಅಂತವ್ರ ಕಥೆನ ನಮ್ಮ ಮುಂದಿನ ನೆಕ್ಸ್ಟ್ ಪೀಳಿಗೆ, ಮುಂದಿನ ಜನರೇಷನ್ ಮಕ್ಕಳಿಗೆ ತೋರಿಸ್ಬೇಕು ತಂದೆ ತಾಯಂದ್ರು. ಸೊ ದಯವಿಟ್ಟು ನೀವೆಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಮಂಕುತಿಮ್ಮನ ಕಗ್ಗನ ನಿಮ್ಮೆಲ್ಲ ಮಕ್ಕಳಿಗೆ ತೋರಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ. ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.